ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಸ್ನೇಹಿತರೆ, ರೈತರಿಗೆ PM Kisan ಹಣ ₹2000 ಹಣ ಜಮಾ. ಸ್ನೇಹಿತರೆ, ಒಟ್ಟಿಗೆ ಟೋಟಲ್ ಆಗಿ ನಿಮಗೆ ₹4000 ಹಣ ಜಮಾ. ಸ್ನೇಹಿತರೆ, ಯಾರಿಗೆಲ್ಲ ಹಣ ಬರುತ್ತಲ್ಲ ಕಂಪ್ಲೀಟ್ ಆದ ಮಾಹಿತಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆ ಅಂದರೆ ಕೊನೆವರೆಗೂ ವೀಕ್ಷಿಸಿ. ಸ್ನೇಹಿತರೆ, ಇಲ್ಲಿ ರೈತರಿಗೆ PM Kisan ಹಣ ಅನ್ನುವಂಥದ್ದು ಟೋಟಲ್ ಆಗಿ ಎಲ್ರಿಗೂ ಕೂಡ 2-2 ಸಾವಿರ ರೂಪಾಯಿ ಹಣ ಜಮಾ ಆಗುತ್ತೆ ಸ್ನೇಹಿತರೆ. ಟೋಟಲ್ ಆಗಿ ಎರಡನೇ ಕಂತಿನ ಹಣ ಜಮಾ ಆಗಿರುವಂಥದ್ದು ಸ್ನೇಹಿತರೆ, ಅಂತಂದರೆ ಎರಡು ಕಂತು ಹಣ ಜಮಾ ಆಗಿರುವಂಥದ್ದು. ಟೋಟಲ್ ಇದು 17ನೇ ಕಂತಿನ ಹಣ ಜಮಾ ಆಗಿರುವಂಥದ್ದು PM Kisan Samman Nidhi ಯೋಜನೆಯಿಂದ ಸ್ನೇಹಿತರೆ. ರೈತರಿಗೆ ಬಂಪರ್ ಅಂದರೆ ಬಂಪರ್ ಗುಡ್ ನ್ಯೂಸ್ ಅಂತ ಹೇಳ್ಬೋದು. 24,000 ಕೋಟಿ ರೂಪಾಯಿ ಹಣವನ್ನು ಕೇಂದ್ರ ಸರ್ಕಾರದಿಂದ ಇವಾಗ ಬಿಟ್ಟಿರುವಂಥದ್ದು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇಲ್ಲಿ ಆಲ್ಮೋಸ್ಟ್ ಕರ್ನಾಟಕದ ಪ್ರತಿಯೊಬ್ಬರು ಕೇಳ್ತಿರುವಂಥ ಒಂದು ವಿಷಯ ಬಂದ್ಬಿಟ್ಟು ಇಲ್ಲಿ ತುಂಬ ಅಂದರೆ ತುಂಬ ಜನ, ಆಲ್ಮೋಸ್ಟ್ ತುಂಬ ಅಂದರೆ ತುಂಬ ಜನ ನನ್ನ ಹತ್ರ ಕ್ವಶನನ್ನು ಕೇಳ್ತಾ ಇರುವಂಥದ್ದು, ಯಾವಾಗ ಹಾಗಾದರೆ ಹಣ ಬರುತ್ತೆ? ಸ್ನೇಹಿತರೆ, ನಾನು ತಿಳಿಸ್ಕೊಡ್ತೀನಿ. ಅಟ್ ಪ್ರೆಸೆಂಟ್ ಆಗಿ ಇವತ್ತು ಸ್ನೇಹಿತರೆ, ಇಂದು ಟೋಟಲ್ ಆಗಿ ಮೋದಿಯವರು ಸಹಿ ಹಾಕಿರುವಂಥದ್ದು 24,000 ಕೋಟಿ ಅನುದಾನ ಬಿಡುಗಡೆಗೆ PM Kisan ಯೋಜನೆ ಅಡಿಯಲ್ಲಿ 24,000 ಕೋಟಿ ಹಣವನ್ನು ಇವಾಗ ಬಿಡುಗಡೆಗೆ ಸಿದ್ಧವಾಗಿರುವಂಥದ್ದು. ಇದು ಮೋದಿಯವರು ಸಹಿ ಹಾಕಿರುವಂಥದ್ದು. ಸ್ನೇಹಿತರೆ, ಇದೊಂದು ಭರ್ಜರಿ ಅಂದರೆ ಭರ್ಜರಿ ಗುಡ್ ನ್ಯೂಸ್ ಆಗಿರುವಂಥದ್ದು ಸ್ನೇಹಿತರೆ. ಯಾಕಪ್ಪ ಅಂತಂದರೆ 24,000 ಕೋಟಿ ಅಂತಂದರೆ ಸಣ್ಣ ಅಮೌಂಟ್ ಅಲ್ಲ ಸ್ನೇಹಿತರೆ, ಇಮ್ಯಾಜಿನೇಷನ್ ಮಾಡ್ಕೊಳ್ಳಿಕ್ಕಾಗಲ್ಲ. ಯಾಕಂತಂದರೆ 24,000 ಕೋಟಿ ಅಂತಂದರೆ ಸ್ನೇಹಿತರೆ ದೊಡ್ಡ ಒಂದು ಅಮೌಂಟ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಹೇಳ್ತಾ ಇರುವಂಥದ್ದು ಭರ್ಜರಿ ಅಂದರೆ ಭರ್ಜರಿ ಗುಡ್ ನ್ಯೂಸ್ ಅನ್ನ ಇವಾಗ ಮೋದಿ ಸರ್ಕಾರ ಕೊಟ್ಟಿರುವಂಥದ್ದು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇಲ್ಲಿ PM Kisan ಹಣ ₹2000 ಹಣ ಯಾವ ಜಿಲ್ಲೆಗಳಿಗೆ ಹಾಗಾದರೆ ಬರುತ್ತೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮೊದಲನೇ ಜಿಲ್ಲೆ ಬಂದ್ಬಿಟ್ಟು ಇಲ್ಲಿ ಸ್ನೇಹಿತರೆ, ಇಲ್ಲಿ ನೋಡ್ತಾ ಇರ್ಬೋದು ನೀವು, ಹಾವೇರಿ, ಕೋಲಾರ, ಕೊಪ್ಪಳ, ಉಡುಪಿ, ಚಿಕ್ಕಮಗಳೂರು, ಬೀದರ್, ಕಲಬುರಗಿ, ಹಾಸನ, ಮಂಡ್ಯ, ಚಿಕ್ಕಬಳ್ಳಾಪುರ. ಸ್ನೇಹಿತರೆ, ಟೋಟಲ್ ಆಗಿ ಇಷ್ಟು ಜಿಲ್ಲೆಗಳಿಗೆ ಹಣ ಬರುವಂಥ ಸ್ನೇಹಿತರೆ. ಇದು ಇಷ್ಟೇ ಜಿಲ್ಲೆ ಅಲ್ಲ ಸ್ನೇಹಿತರೆ, ಕರ್ನಾಟಕದ ಪ್ರತಿ ಒಂದು ಜಿಲ್ಲೆಗೂ ಕೂಡ ಹಣ ಬರುವಂಥದ್ದು ಸ್ನೇಹಿತರೆ. ಆದರೆ ಇಲ್ಲಿ ಆಲ್ಮೋಸ್ಟ್ ಜನ ಕೇಳ್ತಿರುವಂಥ ಕ್ವಶನ್ ಏನಪ್ಪ ಅಂತಂದರೆ, ಹಾಗಾದರೆ ಯಾವ ಜಿಲ್ಲೆಗಳಿಗೆ ಬರುತ್ತೆ ಸ್ನೇಹಿತರೆ? ಇವಾಗ ನಾನು ಒಂದು ಈಗ ಸರ್ಕಾರ ಬಿಡುಗಡೆ ಮಾಡಿರುವಂಥ ಒಂದು ಲೀಸ್ಟನ್ನು ತಗೊಂಡು ಹೇಳ್ತಾ ಇರುವಂಥದ್ದು ಈ 10 ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗುತ್ತೆ ಅಂತ ಸ್ನೇಹಿತರೆ. ಮತ್ತೆ ಅದರಲ್ಲಿ ಆ 10 ಜಿಲ್ಲೆಗಳಿಗೆ ಅಂತಲ್ಲ ಸ್ನೇಹಿತರೆ, ನಿನ್ನೆ ಕೆಲವು ಜಿಲ್ಲೆಗಳಿಗೆ ಹಾಕಿರ್ತಾರೆ, ಮೊನ್ನೆ ಕೆಲವು ಜಿಲ್ಲೆಗಳಿಗೆ ಹಾಕಿರ್ತಾರೆ, ತುಂಬ ಅಂದ್ರೆ ತುಂಬ ಜಿಲ್ಲೆಗಳಿಗೆ, ನಾಳೆ ಕೆಲವು ಜಿಲ್ಲೆಗಳಿಗೆ ಹಾಕ್ತಾರೆ ಸ್ನೇಹಿತರೆ. ದಿನ ಅಂದ್ರೆ ದಿನ ಅಪ್ಡೇಟನ್ನು ಮಾಡ್ತಾ ಇರ್ತಾರೆ. ಹಾಗಾಗಿ ನಿಮಗೆ ಹಣ ಹಾಕಿ ಇರ್ತಾರೆ, PM Kisan ಹಣನ ಹಾಕ್ತಾ ಇರ್ತಾರೆ. ಹಾಗಾಗಿ ಸ್ನೇಹಿತರೆ, ಖಂಡಿತವಾಗಿ ಎಲ್ರಿಗೂ ಕೂಡ ಹಣ ಬರಬೇಕಂತಂದರೆ ನೀವು ಏನು ಮಾಡಬೇಕಪ್ಪ ಅಂತಂದರೆ, ಎಲ್ರಿಗೂ ಕೂಡ ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಗೂ ಹಣ ಬರಬೇಕಂತಂದರೆ ನೀವು ಎಲ್ರಿಗೂ ಕೂಡ ಖಂಡಿತವಾಗಿಯೂ ಹಣ ಬರಬೇಕಂತಂದರೆ ನಿಮಗೆ ಈ ಒಂದು ಟ್ರಿಕ್ಸನ್ನು ಫಾಲೋ ಮಾಡಬೇಕು ಸ್ನೇಹಿತರೆ. ಮತ್ತು ಈ ಒಂದು ಮೂರು ಅಂಶಗಳನ್ನು ನೀವು ಫಾಲೋ ಮಾಡಲೇಬೇಕು ಸ್ನೇಹಿತರೆ. ಏನಪ್ಪ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ.
ಮೊದಲನೇದಾಗಿ ನಿಮ್ಮ ಒಂದು ರೇಷನ್ ಕಾರ್ಡ್ ಅಪ್ಡೇಟ್ ಆಗಿರಬೇಕು, ಹೊಸ ಅಪ್ಡೇಟ್ ಆಗಿರಬೇಕು. ಯಾರ ರೇಷನ್ ಕಾರ್ಡ್ 10 ವರ್ಷಕ್ಕಿಂತ ಜಾಸ್ತಿ ಆಗಿದೆ, ಇನ್ನೂ ಅಪ್ಡೇಟ್ ಮಾಡಿಸಿಲ್ಲ, ಅವರು ದಯವಿಟ್ಟು ಅಪ್ಡೇಟ್ ಮಾಡಿಸಿ. ಇಲ್ಲ ಅಂತಂದರೆ ಖಂಡಿತವಾಗ್ಲೂ ನಿಮಗೆ PM Kisan ಹಣ ಬರೋದಿಲ್ಲ ಸ್ನೇಹಿತರೆ. PM Kisan Samman Nidhi ಹಣ ದಯವಿಟ್ಟು ಎಲ್ರಿಗೂ ಕೂಡ ಹಣ ಬರೋದಿಲ್ಲ ಸ್ನೇಹಿತರೆ. ದಯವಿಟ್ಟು ಎಲ್ರಿಗೂ ಕೂಡ ಕೇಳ್ಕೊಳ್ಳೋದು ಒಂದೇ, ದಯವಿಟ್ಟು ಎಲ್ಲರೂ ರೇಷನ್ ಕಾರ್ಡನ್ನು ಅಪ್ಡೇಟ್ ಮಾಡಿಸಿ. ಮತ್ತು ನಿಮ್ಮದು ಆಧಾರ್ ಕಾರ್ಡ್ 10 ವರ್ಷಕ್ಕಿಂತ ಮೇಲಿದೆ, ದಯವಿಟ್ಟು ಎಲ್ಲರೂ ಅಪ್ಡೇಟ್ ಮಾಡಿಸಿ, ಆವಾಗಲೂ ನಿಮ್ಗೆ ಹಣ ಬರೋದಿಲ್ಲ. ಮತ್ತು ನಿಮಗೆ ಇಲ್ಲಿ ನಿಮ್ಮ ಒಂದು NCPI mapping ಮತ್ತು eKYCಯನ್ನು ಮಾಡಿಸ್ಕೊಳ್ಳಿ, ಖಂಡಿತವಾಗಿ ಎಲ್ರಿಗೂ ಕೂಡ ಹಣ ಜಮಾ ಆಗುತ್ತೆ ಸ್ನೇಹಿತರೆ. ವಿಡಿಯೋ ಇಷ್ಟಾದ್ರೊಂದು ಲೈಕ್ನ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ, ಬಾಯ್.